ಇದ್ದರಿಬ್ಬರ ಕೂಡಿ ಸತ್ಯುಳ ಬಸವ ಚರಣಿ ನಿಲಮ ಇದ್ದರಿಬ್ಬರ ಕೂಡಿ ಊರ ಬಿಟ್ಟ ದೂರ ನೆನದರೊಂದಡವಿ ಅರಣ್ಯದಲ್ಲಿ. ಊರ ಬಿಟ್ಟ ದೂರ ನೆನದನೊಂದಡವಿ ಅರಣ್ಯದಲ್ಲಿ.
ಅಡವಿ ಅರಣ್ಯದಲ್ಲಿ.
ಎಲ್ಲ ಬಂದ ಇಲ್ಲಕ ನೆನದಾನೇನ ಚೋಜಿಗಾರ. ಎಲ್ಲ ಬಂದ ಇಲ್ಲಕ ನೆನದಾನೇನ ಚೋಜಿಗಾರ. ಮೂರು ಹೃದಯ ಮಾತಾಡತೈತ್ರಿ ಏನ ಮೈಮ. ಮೂರು ಹೃದಯ ಮಾತಾಡತೈತ್ರಿ ಏನ ಇವನ ಮಹಿಮ.
ಏನ ಇವನ ಮಹಿಮಾ.
ಬರಚಿಟ್ಟುಕೊಂಡ ಬಲಕ ಚೂಚಿದ್ರ ಸೂರ್ಯ ತಾವ್ರಿ ಹಾಲ. ಬರಚಿಟ್ಟುಕೊಂಡ ಬಲಕ ಚೂಚಿದ್ರ ಸೂರ್ಯ ತಾವ್ರಿ ಹಾಲ. ಸರ್ಕಾರ ಸುಬಿದಾರ ಕುರಿಯ ಮಾಂಸ ತಂದ ಇಟ್ಟಾರೆ ಮುಂದ. ಸರ್ಕಾರ ಸುಬಿದಾರ ಕುರಿಯ ಮಾಂಸ ತಂದ ಇಟ್ಟಾರೆ ಮುಂದ.
ತಂದ ಇಟ್ಟರ ಮುಂದ.
ಸರ್ಕಾರ ಸುಬಿದಾರ ಕುರಿಯ ಮಾಂಸ ತಂದ ಇಟ್ಟಾರೆ ಮುಂದ. ಸರ್ಕಾರ ಸುಬಿದಾರ ಕುರಿಯ ಮಾಂಸ ತಂದ ಇಟ್ಟಾರೆ ಮುಂದ. ಮಲ್ಲಿಗೂ ಹೋಗಿ ಮಕರೊಂದಿಡದವ ತಾಟ ತುಂಬಿ ಮುಂದ. ಮಲ್ಲಿಗೂ ಹೋಗಿ ಮಕರೊಂದಿಡದವ ತಾಟ ತುಂಬಿ ಮುಂದ.
ತಾಟ ತುಂಬ ಮುಂದ.
ಅಪ್ಪನ ಜಾತ್ರಿ ಐದ ದಿನ ಏನ ಗರದಿ ಭಾರ. ಅಪ್ಪನ ಜಾತ್ರಿ ಐದ ದಿನ ಏನ ಗರದಿ ಭಾರ. ಬಂದ ಭಕ್ತರ ಪಾಲಿಕಿ ಹೊರತರ ಸಮಿನಿ ತಿರುಗುವಾಗ. ಬಂದ ಭಕ್ತರ ಪಾಲಿಕಿ ಹೊರತರ ಸಮಿನಿ ತಿರುಗುವಾಗ.
ತಿರುಗುವಾಗ.
ಸಮಿನಿ ತಿರುಗಿ ಎರಡ ಗಳಿಗ್ಯಾಗ ಜಾತರೊಡದಾವ ಅಲ್ಲ. ಸಮಿನಿ ತಿರುಗಿ ಎರಡ ಗಳಿಗ್ಯಾಗ ಜಾತರೊಡದಾವ ಅಲ್ಲ. ಈ ಬತಿ ರುದ್ರಾಕ್ಷಿ ದಾನವ ಮಾಡ್ತಾರ ಬೇಡಿದ ಜಂಗಮಗ. ಈ ಬತಿ ರುದ್ರಾಕ್ಷಿ ದಾನವ ಮಾಡ್ತಾರ ಬೇಡಿದ ಜಂಗಮಗ.
ಬೇಡಿದ ಜಂಗಮಗ.
ಜಂಗಮ.